ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ 20 ಕ್ವಶನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ನಿಮಗೆ ಎಷ್ಟು ಉತ್ತರಗಳು ಬರುತ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ 1, ಭಾರತದ ಅತಿ ದೊಡ್ಡ ನದಿ ಯಾವುದು? Option A Yamuna, option B Ganga, option C Godavari, option D Saraswati.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾ ನದಿ. ಕ್ವಶನ್ ನಂಬರ್ 2, ಭಾರತದ ಅತಿ ಎತ್ತರದ ಜಲಪಾತ ಯಾವುದು? ಆಪ್ಷನ್ ಎ ಜೋಗ ಜಲಪಾತ, ಆಪ್ಷನ್ ಬಿ ಮಾಗೋಡು ಜಲಪಾತ, ಆಪ್ಷನ್ ಸಿ ಕುಂಚಿಗಲ್ ಜಲಪಾತ, ಆಪ್ಷನ್ ಡಿ ಶಿವನಸಮುದ್ರ ಜಲಪಾತ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಜೋಗ ಜಲಪಾತ. ಕ್ವಶನ್ ನಂಬರ್ 3, ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದು? Option A Sahara, option B Thar, option C Gobi, option D Kalahari.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಥಾರ್ ಮರುಭೂಮಿ. ಕ್ವಶನ್ ನಂಬರ್ 4, ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Option A Uttar Pradesh, option B Madhya Pradesh, option C Maharashtra, option D Rajasthan.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ್. ಕ್ವಶನ್ ನಂಬರ್ 5, ಭಾರತದ ಅತಿ ದೊಡ್ಡ ದೇವಸ್ಥಾನ ಯಾವುದು? ಆಪ್ಷನ್ ಎ ಅಕ್ಷರಧಾಮ ದೇವಸ್ಥಾನ, ಆಪ್ಷನ್ ಬಿ ಮೀನಾಕ್ಷಿ ದೇವಸ್ಥಾನ, ಆಪ್ಷನ್ ಸಿ ಸೋಮನಾಥ ದೇವಸ್ಥಾನ, ಆಪ್ಷನ್ ಡಿ ಜಗನ್ನಾಥ ದೇವಸ್ಥಾನ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಷರಧಾಮ ದೇವಸ್ಥಾನ. ಸ್ನೇಹಿತರೆ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವ ಎಲ್ಲ ಉಪಯೋಗವಾದ ಮಾಹಿತಿಗಳು ನಿಮಗೆ ಆದಷ್ಟು ಬೇಗ ಬರುತ್ತವೆ. ಕ್ವಶನ್ ನಂಬರ್ 6, ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು ಯಾವುದು? Option A Hemavathi, option B Tungabhadra, option C Krishnarajasagar, option D Supa.
5, 4, 3, 2, 1.
ಸರಿಯಾದ ಉತ್ತರ option C Krishnaraja Sagara. Question number 7, ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದು? Option A Kaveri, option B Sharavati, option C Tungabhadra, option D Krishna.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಕಾವೇರಿ ನದಿ. ಕ್ವಶನ್ ನಂಬರ್ 8, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Mysuru, option B Belagavi, option C Bidar, option D Gadag.
5, 4, 3, 2, 1.
ಸರಿಯಾದ ಉತ್ತರ option B Belagavi. Question number 9, ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? Option A Ramanagara, option B Raichur, option C Kodagu, option D Haveri.
5, 4, 3, 2, 1.
ಸರಿಯಾದ ಉತ್ತರ option C Kodagu. Question number 10, ಭಾರತದ ಅತಿ ಹಳೆಯ ವಿಶ್ವವಿದ್ಯಾಲಯ ಯಾವುದು? Option A Takshashila, option B Nalanda, option C Vikramshila, option D Kashi.
5, 4, 3, 2, 1.
ಸರಿಯಾದ ಉತ್ತರ option B Nalanda. Question number 11, ಭಾರತದ ಅತಿ ಉದ್ದದ ಸೇತುವೆ ಯಾವುದು? ಆಪ್ಷನ್ ಎ ಗಾಜಿನ ಸೇತು, ಆಪ್ಷನ್ ಬಿ ವಿಕ್ರಮಶೀಲಾ ಸೇತು, option C Bhupen Hazarika, option D Mahatma Gandhi.
5, 4, 3, 2, 1.
ಸರಿಯಾದ ಉತ್ತರ option C Bhupen Hazarika. Question number 12, ಭಾರತದ ಅತಿ ದೊಡ್ಡ ಬಂದರು ಯಾವುದು? Option A Visakhapatnam, option B Kolkata, option C Kandla, option D Mumbai.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಬೈ.
ಕ್ವಶನ್ ನಂಬರ್ 13, ಭಾರತದ ಅತಿ ದೊಡ್ಡ ವಿಮಾನ ನಿಲ್ದಾಣ ಯಾವುದು? Option A Rajiv Gandhi, option B Indira Gandhi, option C Chhatrapati Shivaji, option D Kempegowda.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ. ಕ್ವಶನ್ ನಂಬರ್ 14, ಭಾರತದ ಅತಿ ಪುರಾತನ ಭಾಷೆ ಯಾವುದು? Option A Hindi, option B Sanskrit, option C Marathi, option D English.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಸಂಸ್ಕೃತ. ಕ್ವಶನ್ ನಂಬರ್ 15, ಕರ್ನಾಟಕದ ಅತಿ ಪುರಾತನ ನಗರ ಯಾವುದು? Option A Hampi, option B Banavasi, option C Bijapur, option D Mysuru.
5, 4, 3, 2, 1.
ಸರಿಯಾದ ಉತ್ತರ option B Banavasi. Question number 16, ಭಾರತದ ಅತಿ ದೊಡ್ಡ ಉದ್ಯಾನವನ ಯಾವುದು? Option A Kaziranga, option B Gir, option C Sundarbans, option D Jim Corbett.
5, 4, 3, 2, 1.
ಸರಿಯಾದ ಉತ್ತರ option D Jim Corbett. Question number 17, ಭಾರತದ ಅತಿ ದೊಡ್ಡ ರೈಲು ನಿಲ್ದಾಣ ಯಾವುದು? Option A New Delhi, option B Madurai, option C Howrah, option D Chennai.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಹಾರ್ವಾ. ಕ್ವಶನ್ ನಂಬರ್ 18, ಭಾರತದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಯಾವುದು? Option A NH 44, option B NH 48, option C NH 52, option D NH 27.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ NH 44. Question number 19, ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ದ್ವೀಪ ಯಾವುದು? Option A Andaman, option B Majuli, option C Lakshadweep, option D Puducherry.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ ಅಂಡಮಾನ್.
ಕ್ವಶನ್ ನಂಬರ್ 20, ಭಾರತದ ಅತಿ ದೊಡ್ಡ ಸರೋವರ ಯಾವುದು? ಆಪ್ಷನ್ ಎ ದಾಲ್ ಸರೋವರ, ಆಪ್ಷನ್ ಬಿ ಚಿಲ್ಕಾ ಸರೋವರ, ಆಪ್ಷನ್ ಸಿ ಲೋನಾರ್ ಸರೋವರ, ಆಪ್ಷನ್ ಡಿ ವುಲರ್ ಸರೋವರ.
5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ವುಲರ್ ಸರೋವರ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮಗೆ ಆದಷ್ಟು ಬೇಗ ಬರುತ್ತವೆ.